ಕೊಳ್ಳೇಗಾಲದ ತಾಲೂಕು ಆಡಳಿತ ವತಿಯಿಂದ ದೇವರ ದಾಸಿಮಯ್ಯವರ 1140ನೇ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕೊಳ್ಳೇಗಾಲ ಬಸ್ ನಿಲ್ದಾಣದ ಬಳಿ ಇರುವ ದೇವಲ ಮಹರ್ಷಿ ವೃತ್ತದಲ್ಲಿ ಇರುವಂತಹ ದೇವರ ದಾಸಿಮಯ್ಯ ಪ್ರತಿಮೆಯಲ್ಲಿ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ A.R. ಕೃಷ್ಣಮೂರ್ತಿಯವರು ಪುಷ್ಪಾರ್ಚನೆ ಮಾಡುವುದರ ಮೂಲಕ ದೇವರ ದಾಸಿಮಯ್ಯ ಜಯಂತಿಗೆ ಅರ್ಥಪೂರ್ಣ ಆಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಮತ್ತು ಕೊಳ್ಳೇಗಾಲ ಪಟ್ಟಣದ ನಗರಸಭಾಧ್ಯಕ್ಷರಾದಂಥ ರೇಖಾ ರಮೇಶ್, ಉಪಾಧ್ಯಕ್ಷರಾದ ಎ.ಪಿ. ಶಂಕರ್ ಮತ್ತು ತಹಸಿಲ್ದಾರ್ ಬಸವರಾಜು ಮತ್ತು ಇಒ ಕಾರ್ಯನಿರ್ವಹಣಾಧಿಕಾರಿಯಾದ ಗುರುಶಾಂತಪ್ಪ ಸೇರಿದಂತೆ ದೇವಾಂಗ ಸಮಾಜದ ನಗರಸಭಾ ಸದಸ್ಯರಾದಂಥ ಚಿಂತು ಪರಮೇಶ್ ಮತ್ತು ಮನೋಹರ್, ಮಾಜಿ ಪುರಸಭಾ ಸದಸ್ಯರಾದಂಥ ವಿ ರವೀಂದ್ರ ಮತ್ತು ಶೆಟ್ಗಾರರಾದಂತಹ ಪಿ.ಎನ್. ಶಿವಕುಮಾರ್, ಸುರೇಶ್ ಸೇರಿದಂತೆ ಅನೇಕ ದೇವಾಂಗ ಸಮಾಜದ ಕುಲ ಬಾಂಧವರು, ಮುಖಂಡರುಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಮತ್ತು ಪ್ರತಿಮೆ ನಿರ್ಮಾತೃ ಆದಂತಹ ಗಿರೀಶ್ ಬಾಬು, ವಿಜಯ್ ಕುಮಾರ್, ಅಚ್ಗಾಳ್ ನಾಗರಾಜ್, KRK ವೇಣು ಮತ್ತು ಇನ್ನೂ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಿರಿಯರು ಮತ್ತು ಯುವಕರು ಸೇರಿದಂತೆ ಮತ್ತು ನಗರಸಭಾ ಸದಸ್ಯರುಗಳಾದಂತಹ ಶಂಕರ್ಪುರ ಪ್ರಕಾಶ್, ವಿ ಧರಣೇಶ್ ಮತ್ತು ಬಸ್ತಿಪುರ ಶಾಂತರಾಜು, ಮಧುಚಂದ್ರ, ನಂಜುಂಡಸ್ವಾಮಿ, ಗ್ಯಾರಂಟಿ ಸದಸ್ಯರುಗಳಾದ ಬಸ್ತಿಪುರ ರವಿ, ಸಿಖ್ ಬತ್ ಉಲ್ಲಾ, ಪರಮೇಶ್, ನಾಮ ನಿರ್ದೇಶನ ನಗರಸಭಾ ನಾಮನಿರ್ದೇಶನವಾದ ನರಸಿಂಹನ್, ಅನ್ಸರ್ ಬೇಗ್, ಶಂಕರಪುರ ಜಗದೀಶ್, ಬಜ್ಜಿ ರಮೇಶ್, ಮುತ್ತುಕುಮಾರ್, ARK ಬೆಂಬಲಿಗರು, ಮುಖಂಡರು ಸೇರಿದಂತೆ ಕಾಂಗ್ರೆಸ್ ಮುಖಂಡರುಗಳು ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪೂಜಾರಿ ಹಂಚಿ ಬಂದ್ಬಿಡಿರು.